ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ದೇವಲೋಕದವರಿಗೂ ಬಸವಣ್ಣನೇ ದೇವರು, ಮರ್ತ್ಯ ಲೋಕದವರಿಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದರಗಿರಿ ಮೊದಲಾದವೆಲ್ಲಕ್ಕೂ ಬಸವಣ್ಣನೇ ದೇವರು. ಚನ್ನಮಲ್ಲಿಕಾರ್ಜುನ ದೇವ ಎನಗೂ ನಿಮಗೂ ಎಮ್ಮ ಶರಣರಿಗೂ ಬಸವಣ್ಣನೇ ದೇವರು. ಜಗನ್ಮಾತೆ ಅಕ್ಕ ಮಹಾದೇವಿಯವರು ಬಸವಣ್ಣನವರನ್ನ ದೇವರ ಸ್ಥಾನದಲ್ಲಿ ಅಲಂಕರಿಸಿದ್ದಾರೆ. ಈ ವಚನವನ್ನ ಸ್ಮರಿಸಿ ಈ ದಿನ ಒಂದು ನೂರ ಇಪ್ಪತ್ತೆರಡನೇ ಬೆಳದಿಂಗಳ ಶರಣರ ಚಿಂತನ ಮಂಥನ ಸಮಿತಿಯವನ್ನ ಬೆಳದಿಂಗಳ ಶರಣರ ಚಿಂತನ ಮಂಥನ ಕಾರ್ಯಕ್ರಮ ನಡೀತಾ ಇದೆ. ಈ ಒಂದು ತೆಂಕಹಳ್ಳಿ ಗ್ರಾಮದ ಮಹದೇಶ್ವರ ದೇವಸ್ಥಾನದ ಆವರಣದಲ್ಲಿ ನಡೆಯುತ್ತಿರುವಂತಹ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ದಯಪಾಲಿಸಿರುವಂತಹ ಸರ್ಪಭೂಷಣ ಮಠದ ಪೂಜ್ಯ ಶ್ರೀಗಳಿಗೆ ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ, ಈಗ ತಾನೇ ಪ್ರವಚನವನ್ನು ನೀಡಿದಂತಹ ರೂಪ ಕುಮಾರಸ್ವಾಮಿ ಅವರಿಗೆ ಶರಣಾರ್ಥಿಗಳನ್ನ ಸಮರ್ಪಿಸಿ, ಬೆಳದಿಂಗಳ ಶರಣರ ಚಿಂತನ ಮಂಥನ ಸಮಿತಿಯ ಅಧ್ಯಕ್ಷರು ಮತ್ತು ಎಲ್ಲಾ ಪದಾಧಿಕಾರಿಗಳಿಗೆ ಮತ್ತು ಈ ಕಾರ್ಯಕ್ರಮವನ್ನ ಕಣ್ತುಂಬಿಕೊಳ್ಳುತ್ತಿರುವಂತಹ, ಮನ ತುಂಬಿಕೊಳ್ಳುತ್ತಿರುವಂತಹ ತಮ್ಮೆಲ್ಲರಿಗೂ ಕೂಡ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಎತ್ತಣ ಮಾಮರ, ಎತ್ತಣ ಕೋಗಿಲೆ, ಎತ್ತಣಿಂದೆತ್ತ ಸಂಬಂಧವಯ್ಯ. ಬೆಟ್ಟದ ಮೇಲಿನ ನೆಲ್ಲಿಯ ಕಾಯಿ, ಸಮುದ್ರದೊಳಗಣ ಉಪ್ಪು ಎತ್ತಣಿಂದೆತ್ತ ಸಂಬಂಧವಯ್ಯ. ಗುಹೇಶ್ವರ ಲಿಂಗಕ್ಕೂ ಎನಗೂ ಎತ್ತಣಿಂದೆತ್ತ ಸಂಬಂಧವಯ್ಯ. ಮಾವಿನ ಮರ ಎಲ್ಲೋ ಕೋಗಿಲೆ ಎಲ್ಲೋ, ವಸಂತ ಕಾಲ ಬಂದಾಗ ಅವೆರಡು ಒಂದು ಕಡೆ ಸೇರತ್ತೆ. ನೆಲ್ಲಿಯ ಕಾಯಿ ಬೆಟ್ಟದ ಮೇಲಿರುತ್ತೆ, ಉಪ್ಪು ಸಮುದ್ರದಲ್ಲಿರುತ್ತೆ. ಆದ್ರೆ ಒಂದು ವಸ್ತು ಅದನ್ನ ಒಂದು ಮಾಡುತ್ತೆ, ಅದೇ ಉಪ್ಪಿನಕಾಯಿ. ಹಾಗೆ ನಾವ್ಯಾರು ನೀವ್ಯಾರು, ಎತ್ತಣ ಮೈಸೂರು, ಎತ್ತಣ ತೆಂಕಹಳ್ಳಿ. ಈ ಒಂದು ಕಾರ್ಯಕ್ರಮ ಬೆಳದಿಂಗಳ ಶರಣರ ಚಿಂತನ ಮಂಥನ ಸಮಿತಿಯ ಕಾರ್ಯಕ್ರಮ ನಮ್ಮ ನಿಮ್ಮೆಲ್ಲರನ್ನು ಕೂಡ ಒಂದು ಮಾಡಿದೆ. ಇದು ಗ್ರಾಮ ಆದರ್ಶ ಗ್ರಾಮ ಅಂತ ನಾನಾದ್ರೂ ಭಾವಿಸಿದ್ದೇನೆ. ಯಾಕಂದ್ರೆ ಇಷ್ಟು ಜನ ಒಗ್ಗಟ್ಟಾಗಿ ಸೇರಿ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ಇಲ್ಲಿ ಒಗ್ಗಟ್ಟಿನಲ್ಲಿ ಇದ್ದೀರಲ್ಲ, ಇಲ್ಲಿ ಆದರ್ಶ ಗ್ರಾಮಕ್ಕೆ ವಚನ ಸಾಹಿತ್ಯದ ಪಾತ್ರ ಉಪನ್ಯಾಸ ಅವಶ್ಯಕತೆ ಇಲ್ವೇನೋ ಅಂತ ನಾನಾದ್ರೂ ಭಾವಿಸ್ತೇನೆ. ಯಾಕಂದ್ರೆ ನೀವೆಲ್ಲ ಆಚರಣೆಯಲ್ಲಿ ತಂದಿದ್ದೀರಾ, ಕೇವಲ ನುಡಿಯಲ್ಲಿ ಇಲ್ಲ, ಅದು ನಡೆಯಲ್ಲಿ ಇದೆ ಅಂತ. ಅಂದ್ರೆ ಇದು ಮುಖ್ಯವಾಗಿ ಮನ ಪರಿವರ್ತನೆ ವೈಯಕ್ತಿಕವಾಗಿ ಆಗಬೇಕು. ಸಾವಿರದ ನೂರನೇ ಇಸವಿಯಲ್ಲಿ ಗೌತಮ ಬುದ್ಧನ ಶಿಷ್ಯ ಒಬ್ಬ ನಾನು ಪ್ರಪಂಚನೇ ಬದಲಾವಣೆ ಮಾಡ್ತೀನಿ ಅಂತ ಹೊರಟೋಗ್ತಾನೆ. ಹೋಗ್ತಾನೆ, ಇಪ್ಪತ್ತನೇ ವಯಸ್ಸಿಗೆ ಮನೆ ಬಿಟ್ಟು ಬಿಡ್ತಾನೆ. ಮೂವತ್ತು ವರ್ಷ ಆಗುತ್ತೆ, ನಲವತ್ತು ವರ್ಷ ಆಗುತ್ತೆ, ಐವತ್ತಾಗುತ್ತೆ, ಅರವತ್ತಾಗುತ್ತೆ, ಎಪ್ಪತ್ತಾಗುತ್ತೆ, ಎಂಬತ್ತು ವರ್ಷ ವಯಸ್ಸಾಗ್ಬಿಡುತ್ತೆ.
ಆಗ ಆಗ್ಲಿಲ್ಲ, ವಿಶ್ವವನ್ನ ಬದಲಾವಣೆ ಮಾಡಕ್ಕಾಗ್ಲಿಲ್ಲ. ಮತ್ತೆ ಬರ್ತಾನೆ ತನ್ನ ಮನೆಗೆ ಬಂದು ಅವನು, ನಾನು ವಿಶ್ವವನ್ನೇ ಬದಲಾವಣೆ ಮಾಡ್ತೀನಿ ಅಂತ ಹೋದೆ, ಆದ್ರೆ ನಾನು ಅದರಲ್ಲಿ ಫೇಲ್ ಆದೆ, ಅಂದ್ರೆ ಅದರಲ್ಲಿ ನಾನು ಪ್ರತಿಫಲವನ್ನ ಪಡೆಯೋದಿಕ್ ಸಾಧ್ಯ ಆಗ್ಲಿಲ್ಲ, ನಾನು ಎಲ್ಲಿ ಎಡುವುದೆ ಅಂತ ಯೋಚನೆಯನ್ನ ಮಾಡ್ತಾನೆ. ನಾನು ಮೊದಲು ವಿಶ್ವವನ್ನೇ ಬದಲಾವಣೆ ಮಾಡಬೇಕು ಅಂತ ಹೋದೆ, ಆದ್ರೆ ವಿಶ್ವವನ್ನ ಬದಲಾವಣೆ ಮಾಡೋದಕ್ಕಿಂತ ಮೊದಲು ನಾನು ನನ್ನನ್ನ ಬದಲಾವಣೆ ಮಾಡ್ಕೋಬೇಕಾಗಿತ್ತು. ನಾನು ಬದಲಾವಣೆ ಆದ ನಂತರ ನನ್ನ ಕುಟುಂಬದ ಸದಸ್ಯರನ್ನ ಬದಲಾವಣೆ ಮಾಡಬೇಕಾಗಿತ್ತು. ನಾನು ನನ್ನ ಕುಟುಂಬ ಸೇರಿ ನಂತರ ನನ್ನ ಗ್ರಾಮ, ಅನಂತರ ಹೋಬಳಿ, ಅನಂತರ ತಾಲೂಕು, ಅನಂತರ ಜಿಲ್ಲೆ, ಅನಂತರ ರಾಜ್ಯ, ಅನಂತರ ದೇಶ, ಅನಂತರ ಪ್ರಪಂಚವನ್ನ ಬದಲಾವಣೆ ಮಾಡಬಹುದಾಗಿತ್ತು ಅಂತ ಆಗ ಇಳಿ ವಯಸ್ಸಿನಲ್ಲಿ, ಅಂದ್ರೆ ಎಂಬತ್ತನೇ ವಯಸ್ಸಿನಲ್ಲಿ ಅವನು ಯೋಚನೆಯನ್ನ ಮಾಡ್ತಾನೆ. ಹಾಗೆ ನಿಮಗೆ ಆ ರೀತಿ ಆಗೋದು ಬೇಡ. ನಾವು ಏನಾದ್ರೂ ಬದಲಾವಣೆ ಮಾಡ್ಬೇಕು ಅಂದ್ರೆ, ಗ್ರಾಮದಲ್ಲಿ ಬದಲಾವಣೆ ಆಗ್ಬೇಕು ಅಂದ್ರೆ ಅದು ನನ್ನಲ್ಲಿ ಪರಿವರ್ತನೆ ಆಗ್ಬೇಕು. ನಾನು ಬೇರೆಯವರಿಂದ ಒಳ್ಳೆಯದನ್ನ ಅಪೇಕ್ಷೆ ಪಡ್ತೀನಿ ಅಂದ್ರೆ ನನ್ನಲ್ಲಿ ಆ ಒಳ್ಳೆಯತನ ಇರಬೇಕು. ಅದಿದ್ದಾಗ ಮಾತ್ರ ಸಾಧ್ಯ ಆಗುತ್ತೆ. ತೆಂಕಹಳ್ಳಿ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ತುಂಬಾ ಸುಸೂತ್ರವಾಗಿ ನಡೀತಾ ಇರೋದು ನನಗೆ ಖುಷಿಯನ್ನ ಕೊಟ್ಟಿದೆ. ಮಲೆ ಮಹದೇಶ್ವರರ ದೇವಸ್ಥಾನ, ಮಲೆ ಮಹದೇಶ್ವರನ್ನ ನಾವೇನ್ ಮಾಡ್ಬಿಟ್ಟಿದೀವಿ, ಅಲ್ಲಿ ಪೂಜಾ ಮೂರ್ತಿ ಹೋಗೋದು, ಅವ್ರನ್ನ ಪೂಜೆ ಮಾಡೋದು ಅಂತ ಅಷ್ಟು ಮಾಡಿಬಿಟ್ಟಿದೀವಿ. ಆದ್ರೆ ಆ ಮಲೆ ಮಹದೇಶ್ವರನ್ನ ಜ್ಞಾನಮೂರ್ತಿಯನ್ನಾಗಿ ಕೂಡ ಮಾಡ್ಕೋಬೇಕು. ಮಲೆ ಮಹದೇಶ್ವರರು ಯಾರು, ಅವರು ಎಲ್ಲಿಂದ ಬಂದ್ರು, ಎಲ್ಲಿ ತಮ್ಮ ಭಕ್ತಿಯ ಬೆಳೆಯನ್ನ ಬೆಳೆದ್ರು, ನಂತರ ಎಲ್ಲಿ ಐಕ್ಯರಾದ್ರು. ಆಂಧ್ರ ಪ್ರದೇಶದ ಶ್ರೀಶೈಲಂನಿಂದ ಬರ್ತಾರೆ. ಅನೇಕ ಸ್ಥಳಗಳಲ್ಲಿ ಎಲ್ಲೆಲ್ಲಿ ಅವರು ಪಾದ ಇಟ್ಟಿದ್ದಾರೆ ಅಲ್ಲೆಲ್ಲ ಮಹದೇಶ್ವರ ದೇವಸ್ಥಾನಗಳಾಗಿವೆ. ಬಹುಶಃ ತೆಂಕಹಳ್ಳಿಯಲ್ಲೂ ಕೂಡ ಮಹದೇಶ್ವರರು ಪಾದವನ್ನು ಇಟ್ಟು ಹೋಗಿರೋದ್ರಿಂದ ಅಲ್ಲಿ ಒಂದು ದೇವಸ್ಥಾನ, ನನಗೆ ಹಳೆ ದೇವಸ್ಥಾನವನ್ನ ತೋರಿಸಿದ್ರು. ನಂತರ ಒಂದು ಹೊಸ ದೇವಸ್ಥಾನ, ಅಂದ್ರೆ ಜೀರ್ಣೋದ್ಧಾರ ಆದ್ಮೇಲೆ ಒಂದು ದೇವಸ್ಥಾನವನ್ನ ತೋರಿಸಿದ್ರು. ಹಳೆಯ ದೇವಸ್ಥಾನ ಹೇಗಿತ್ತೋ ಅಲ್ಲಿ ಮಹದೇಶ್ವರರು ಹೆಜ್ಜೆಯನ್ನ ಇಟ್ಟು ಹೋಗಿರುವಂತಹ ಎಲ್ಲಾ ಸ್ಥಳಗಳಲ್ಲೂ ಕೂಡ ಮಹದೇಶ್ವರರ ದೇವಸ್ಥಾನ ನಿರ್ಮಾಣ ಆಗಿದೆ. ಅನೇಕ ಕಡೆ ಮಹದೇಶ್ವರರಿಗಿರುವಷ್ಟು ಭಕ್ತರ ಸಂಖ್ಯೆ ಯಾರಿಗೂ ಕೂಡ ಇಲ್ಲ. ಆ ಬರಿಗಾಲಲ್ಲಿ, ಆ ದೀಪಾವಳಿಯ ಸಮಯದಲ್ಲಿ ಬೆಂಗಳೂರಿನಿಂದ ಆಚೆ ಬರಿಗಾಲಲ್ಲಿ ನಡ್ಕೊಂಡು ಬರ್ತಾರೆ. ಬಿಸಿಲು ಸುಡ್ತಾ ಇರುತ್ತೆ, ಆ ಸುಡುವ ವೇದನೆಯು ಕೂಡ ಅವರಿಗೆ ಅನ್ಸೋದಿಲ್ಲ. ಮಲೆ ಮಾದಪ್ಪ, ಮಲೆ ಮಹದೇಶ್ವರ ಅಂತ ಹೇಳಿ ಅವರು ಮಹದೇಶ್ವರ ಬೆಟ್ಟಕ್ಕೆ ಹೋಗೋದ್ರ ಜೊತೆಗೆ ನಂತರ ಅಲ್ಲಿ ನಾಗಮಲೆ ಅಂತ ಇದೆ. ಅದು ಹೆಚ್ಚು ಕಡಿಮೆ ಹದಿನಾರು ಕಿಲೋಮೀಟರ್ ಆಗುತ್ತೆ ಅದು ಮಹದೇಶ್ವರ ಬೆಟ್ಟದಿಂದ. ಎಂಟು ಕಿಲೋಮೀಟರ್ ಜೀಪ್ ಹೋಗುತ್ತೆ, ಇನ್ನೆಂಟು ಕಿಲೋಮೀಟರ್ ಕಾಲ್ನಡಿಗೆಯಲ್ಲೇ ಹೋಗ್ಬೇಕು. ಅಂತಹ ಮಲೆ ಮಹದೇಶ್ವರರು ಕೇವಲ ಪೂಜಾಮೂರ್ತಿ ಆಗ್ಬಾರ್ದು, ಜ್ಞಾನಮೂರ್ತಿ ಆಗ್ಬೇಕು ಅನ್ನೋ ಒಂದು ಸದುದ್ದೇಶದಿಂದ ನಾವು ಮಲೆಯ ಮಹಾದೇವ ಅನ್ನೋ ಒಂದು ಸಾಕ್ಷಿ ಚಿತ್ರವನ್ನ ಶರಣು ವಿಶ್ವವಚನ ಫೌಂಡೇಶನ್ ವತಿಯಿಂದ ಮಾಡಿದ್ದೇವೆ. ಇವತ್ತು ನಿಮ್ಗೆ ಒಂದು ಪುಸ್ತಕವನ್ನ ಕೊಟ್ಟಿದ್ದೇವೆ. ನಿಮ್ಮ ಹೆಸರು ಮತ್ತೆ ನಿಮ್ಮ ಫೋನ್ ನಂಬರ್ ಬರೀರಿ ಅಂತ ಬಹುಶಃ ಯಾರೋ ಹಿರಿಯರು ಅಲ್ಲಿ ಬರಿಸ್ತಾ ಇರ್ಬೋದು. ನಿಮ್ಮ ವಾಟ್ಸಪ್ ನಂಬರ್ ಬರೀರಿ. ಮಲೆಯ ಮಹದೇಶ್ವರರ ಸಾಕ್ಷಿ ಚಿತ್ರವನ್ನ ಕಳಿಸ್ತೇವೆ. ಒಂದು ಅರ್ಧ ಗಂಟೆಯಲ್ಲಿ ಮಲೆ ಮಹದೇಶ್ವರರು ಯಾರು ಅನ್ನೋದು ನಿಮಗೆ ಪರಿಚಯ ಆಗುತ್ತೆ. ಅದನ್ನ ನೀವು ನೋಡಿದಾಗ ಮಲೆ ಮಹದೇಶ್ವರನ ಪೂಜೆ ಮಾಡೋದ್ರ ಜೊತೆಗೆ ಅವರನ್ನ ಜ್ಞಾನಮೂರ್ತಿಯನ್ನಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನನ್ನ ಭಾವನೆ ಅಂತ ಹೇಳ್ತಾ, ಇನ್ನು ಆದರ್ಶ ಗ್ರಾಮ ಆಗಬೇಕು ಅಂದ್ರೆ ಅದು ನನ್ನಲ್ಲಿ ಪರಿವರ್ತನೆ ಆಗ್ಬೇಕು ಅಂತ ಹೇಳಿದೆ. ಒಂದು ಊರು, ಊರಿಗೆ ಹಿಂಗೆ ಸ್ವಾಮೀಜಿಗಳು, ನಮ್ಮ ಸರ್ಪಭೂಷಣ ಮಠದ ಸ್ವಾಮೀಜಿಗಳು ಒಂದು ಮನೆಗೆ ಹೋಗ್ತಾರೆ. ಮನೆಗೆ ಹೋದಾಗ ಆ ಯಮ್ಮ ಸ್ವಾಮೀಜಿಗಳಿಗೆ ನೀರನ್ನು ಕೊಟ್ಟು ಪ್ರೀತಿಯಿಂದ ಒಳಗಡೆ ಕರ್ಕೋತಾಳೆ. ಕರೆದು ಅವರಿಗೆ ಪೂಜೆಯನ್ನ ರೆಡಿ ಮಾಡ್ತಾಳೆ, ಪ್ರಸಾದವನ್ನ ಮಾಡ್ತಾಳೆ. ಎಲ್ಲವನ್ನ ನೋಡಿದಾಗ ಅವರಿಗೆ ಆನಂದ ತೇಲುತ್ತೆ. ಏನಮ್ಮ ಸಂಸ್ಕಾರ, ನಿನ್ನ ಹೆಸರೇನಮ್ಮ ಅಂದಾಗ ಅವ್ರ ಹೆಸರು ಹೇಳ್ತಾರೆ ಅಯ್ಯಮ್ಮ. ನಿನ್ನ ವಯಸ್ಸೆಷ್ಟು? ನನ್ನ ವಯಸ್ಸ ಎರಡು ವರ್ಷ ಗುರುಗಳೇ. ಆಯಮ್ಮನಿಗೆ ನಲವತ್ತೆರಡು ವರ್ಷ ವಯಸ್ಸಾಗಿರುತ್ತೆ, ಎರಡು ವರ್ಷ. ನಿನ್ನ ಗಂಡನ ವಯಸ್ಸು? ನನ್ನ ಗಂಡನ ವಯಸ್ಸು ಒಂದು ವರ್ಷ. ನಿಮ್ಮ ಅತ್ತೆಯ ವಯಸ್ಸು? ನಮ್ಮ ಅತ್ತೆಯ ವಯಸ್ಸು ಆರು ತಿಂಗಳು. ನಿಮ್ಮ ಮಾವನ ವಯಸ್ಸು? ನಮ್ಮ ಮಾವ ಇನ್ನೂ ಹುಟ್ಟೇ ಇಲ್ಲ. ಏನು ಇದು ಒಂದು ರೀತಿ ಒಗಟಿನ ರೀತಿ ಹೇಳ್ತಾ ಇದೆಯಲ್ಲ, ಏನಮ್ಮ ಇದೊಂದು ಸ್ವಲ್ಪ ಬಿಡಿಸಿ ಹೇಳಮ್ಮ ಅಂದ್ರೆ, ಸ್ವಾಮೀಜಿ ನನ್ನ ನಲವತ್ತೆರಡು ವರ್ಷ ವಯಸ್ಸಿನಲ್ಲಿ ನಲವತ್ತು ವರ್ಷ ವಯಸ್ಸನ್ನ ಜನರಿಗೆ ಕೊಡಬಾರದ ತೊಂದರೆಗಳನ್ನ ಕೊಟ್ಟು, ಆಡಬಾರದ ಮಾತುಗಳನ್ನ ಆಡಿ ನನ್ನ ಜೀವನವನ್ನ, ನನ್ನ ಆಯಸ್ಸನ್ನ ವ್ಯರ್ಥ ಮಾಡ್ಕೊಬಿಟ್ಟೆ. ಹಿಂಗೆ ಎರಡು ವರ್ಷಗಳ ಹಿಂದೆ ತೆಂಕಹಳ್ಳಿಯಲ್ಲಿ ಹಿಂಗೆ ಕಾರ್ಯಕ್ರಮ ನಡೀತಾ ಇದೆಯಲ್ಲ, ಆ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಏರ್ಪಡಿಸಿ ಒಂದು ಪ್ರವಚನವನ್ನ ವಚನ ಸಾಹಿತ್ಯದ ಮೂಲಕ ಏರ್ಪಡಿಸಿದ್ರು. ಆವಾಗ ಅವರು ಒಂದು ವಚನವನ್ನ ಹೇಳಿದ್ರು ಗುರುಗಳೇ. ಆ ವಚನ ಎಷ್ಟೊಂದು ಅದ್ಭುತವಾಗಿತ್ತು ಅಂದ್ರೆ, ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ. ಮನೆಯೊಳಗೆ ಮನೆಯೊಡೆಯ ಇರ್ಬೇಕಂದ್ರೆ ಏನಿರ್ಬೇಕು? ಮನೆಯ ಹೊರಗಡೆ ಬೆಳಿಗ್ಗೆ ಎದ್ದ ತಕ್ಷಣ ನೀವೇನ್ ಮಾಡ್ತೀರಾ? ನೀರನ್ನ ಹಾಕ್ತೀರಾ, ರಂಗೋಲಿಯನ್ನ ಬಿಡ್ತಾರ. ಆ ರಂಗೋಲಿಯನ್ನ ಬಿಟ್ಟಾಗ ಓ ಈ ಮನೆಯಲ್ಲಿ ವಾಸವಾಗಿದ್ದಾರೆ ಅಂತ. ಹೊಸ್ತಿಲಲ್ಲಿ ಹುಲ್ಲು ಇಟ್ಕೊಂಡು ರಂಗೋಲಿಯನ್ನು ಬಿಟ್ಟಿಲ್ಲ, ನೀರು ಹಾಕಿಲ್ಲ ಅಂದಾಗ ಓ ಈ ಮನೆ ಪಾಳು ಮನೆ ಇರ್ಬೋದು, ಯಾರು ವಾಸ ಇಲ್ಲ ಅಂತ ಅನ್ಕೊಳ್ತೀವಿ. ಹಂಗೆ ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ. ಮನೆಯೊಳಗೆ ರಜ ಅಂದ್ರೆ ಕಸ ತುಂಬಿ, ಮನೆಯೊಳಗೆ ರಜ ತುಂಬಿ ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವೋ. ನಂತರ ಬರ್ತಾರೆ ತನುವಿನೊಳಗೆ ಹುಸಿ ತುಂಬಿ. ತನು ಅಂದ್ರೆ ದೇಹ, ದೇಹದೊಳಗೆ ಹುಸಿ ಅಂದ್ರೆ ಸುಳ್ಳು. ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ.
ಮನೆಯೊಳಗೆ ಮನೆಯೊಡೆಯ ನಿದ್ದಾನ ಇಲ್ಲವೋ ಇಲ್ಲ ಕೂಡಲ ಸಂಗಮ ದೇವ ಅಂದ್ಬಿಡ್ತಾರೆ. ಅಂದ್ರೆ ನನ್ನ ತನುವಿನಲ್ಲಿ ಸುಳ್ಳು ತುಂಬಿಕೊಂಡು ನಾನು ಒಳ್ಳೆಯದನ್ನು ಬಯಸ್ತೀನಿ ಅಂದ್ರೆ ಒಳ್ಳೇದಾಗಲ್ಲ, ನಿನ್ನ ಮನಸ್ಸು ಕೂಡ ಶುದ್ಧವಾಗಿರ್ಬೇಕು ಅಂತ ಹೇಳಿದ್ರು. ಅವತ್ತಿನಿಂದ ನನ್ನ ಮನಸ್ಸು ಶುದ್ಧವಾಗಿದೆ. ಜೊತೆಗೆ ನಾನು ಪ್ರತಿಯೊಬ್ಬರನ್ನು ಯಾವ ರೀತಿ ಮಾತಾಡ್ತಾ ಇದ್ದೆ ಅಂದ್ರೆ ತುಂಬಾ ಅವರ ನಾ ಬಾಯಿ ಬಿಟ್ಟು ಸಾಕು ಎಲ್ಲರನ್ನು ಬೈತಾ ಇದ್ದೆ ಗುರುಗಳೇ. ಆದ್ರೆ ಅವರು ಒಂದು ಮಾತನ್ನ ಹೇಳಿದ್ರು, ನಮ್ಮ ನುಡಿ ಹೇಗಿರ್ಬೇಕು ಅಂತ. ನುಡಿದಡೆ ಮುತ್ತಿನ ಹಾರದಂತಿರಬೇಕು, ನುಡಿದಡೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದಡೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದಡೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದಡೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ ಅಂತ ಹೇಳಿದ್ರು. ಅವತ್ತಿನಿಂದ ಯಾರೇ ನನ್ನ ಹತ್ರ ಬಂದ್ರು ಕೂಡ ಇನ್ನೊಂದು ಐದು ನಿಮಿಷ ಮಾತನಾಡಬೇಕು ಅಂತ ಅನಿಸ್ತಾ ಇದೆ. ಅವತ್ತಿನಿಂದ ಒಳ್ಳೆಯ ಮಾತುಗಳನ್ನ ಹಾಡ್ತಾ ಇದ್ದೇನೆ ಅಂತ ಹೇಳಿದಾಗ ಕೊನೆಗೆ ನನ್ನ ಮನೆಗೆ ಯಾರು ಬರ್ತಾ ಇರ್ಲಿಲ್ಲ. ನನ್ನ ಬಾಯನ್ನು ನೋಡಿ ಎಲ್ಲ ಹೊರಗಡೆ ಹೊರಟೋಗ್ತಾ ಇದ್ರು, ಯಾವುದೋ ಸಂಬಂಧಿಕರು ಬರ್ತಾ ಇದ್ದಿದ್ದಿಲ್ಲ. ಆಗ ಇನ್ನೊಂದು ವಚನವನ್ನ ತುಂಬಾ ಚೆನ್ನಾಗಿ ಕೊಟ್ರು ಅವರು. ಎಷ್ಟೊಂದು ಅದ್ಭುತವಾದ ವಚನ ಅಂದ್ರೆ, ಯಾರೇ ಯಾರೇ ನಮ್ಮ ಮನೆಗೆ ಬಂದ್ರು ಕೂಡ ಅವರ ಮುಖಚರ್ಯವನ್ನ ನೋಡಿದ ತಕ್ಷಣ ಅವ್ರು ಇರ್ತಾರ ಇರಲ್ವಾ ಅಂತ ತೀರ್ಮಾನ ಆಗುತ್ತೆ. ಯಾರೇ ಮನೆಗೆ ಬಂದ್ರು ಏನಿ ಬಂದಿರಿ ಅದುಳಿದ್ದೀರಿ ಎಂದಡೆ ನಿಮ್ಮ ಮನದ ಮೈಸಿರಿ ಹಾರಿ ಹೋಗುದೆ, ಕೊಳ್ಳಿರೆಂದಡೆ ನೆಲ ಕುಡಿ ಹೋಗುದೆ, ಒಡನೆ ನುಡಿದಡೆ ಶಿರ ಹೊಟ್ಟೆ ಉಡುವುದೇ, ಕೊಡಲಿಲ್ಲದಿದ್ದೊಡೊಂದು ಗುಣವಿಲ್ಲದಿದ್ದಡೆ ಮೂಲ ಕೊಯ್ಯುವುದ ನಾಬನೆ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ನಮ್ಮ ಮನೆಗೆ ಬಂದವ್ರಿಗೆ ಬೆಲ್ಲ ಕೊಡದೆ ಹೋದ್ರು ಪರವಾಗಿಲ್ಲ, ಬೆಲ್ಲದಂತಹ ಮಾತುಗಳನ್ನ ಹಾಡಬೇಕು ಅನ್ನೋ ಒಂದು ಅಂಶವನ್ನ ಹೇಳಿದ್ರು. ಅವತ್ತಿನಿಂದ ಅಂದ್ರೆ ನಾನು ಆ ಪ್ರವಚನವನ್ನ ಕೇಳಿದಾಗಲಿಂದ ನಾನು ಆ ರೀತಿ ನಡೆ ನುಡಿಯನ್ನ ಹಂಚ್ಕೊಂಡಿದ್ದೀನಿ. ಅವತ್ತಿನಿಂದ ನಾನು ಒಳ್ಳೆಯ ಜೀವನವನ್ನು ನಡೆಸ್ತಾ ಇರೋದ್ರಿಂದ, ನಾನು ಎರಡು ವರ್ಷಗಳಿಂದ ನಾನು ಒಳ್ಳೆಯ ಜೀವನ ನಡೆಸ್ತಾ ಇರೋದ್ರಿಂದ ನನ್ನ ವಯಸ್ಸು ಎರಡು ವರ್ಷ. ನನ್ನ ಗಂಡನ್ನ ಸರಿ ಮಾಡೋದಕ್ಕೆ ಒಂದು ವರ್ಷ ಹಿಡಿತು. ನನ್ನ ಗಂಡ ಒಂದು ವರ್ಷದಿಂದ ಸರಿಯಾಗಿದ್ದಾನೆ, ಆದುದರಿಂದ ನನ್ನ ಗಂಡನ ವಯಸ್ಸು ಒಂದು ವರ್ಷ. ನನ್ನ ಅತ್ತೆಯನ್ನ ಸರಿ ಮಾಡಬೇಕು ಅಂದ್ರೆ ಒಂದೂವರೆ ವರ್ಷ ಹಿಡಿತು. ನನ್ನ ಅತ್ತೆ ಆರು ತಿಂಗಳಿಂದ ಸರಿಯಾಗಿದ್ದಾರೆ, ಆದುದರಿಂದ ನನ್ನ ಅತ್ತೆಯ ವಯಸ್ಸು ಆರು ತಿಂಗಳು. ನಮ್ಮ ಮಾವನ್ನ ಇನ್ನು ಸರಿ ಮಾಡಕ್ಕಾಗಿಲ್ಲ, ಆದ್ರಿಂದ ಮಾವ ಹುಟ್ಟೇ ಇಲ್ಲ ಅಂದ. ಅಂದ್ರೆ ನಮ್ಮ ನಿಜವಾದ ವಯಸ್ಸು ಪ್ರಾರಂಭವಾಗೋದು ಯಾವಾಗ ಅಂದ್ರೆ ನಾವು ಒಳ್ಳೆಯ ಜೀವನವನ್ನ ನಡೆಸುವಾಗ್ಲಿಂದ. ಅಂತಹ ಜೀವನವನ್ನ ನಾವು ನಡೆಸೋಣ ಅಂತ ಹೇಳ್ತಾ ಸಮಯ ಆಗಿದೆ. ಇನ್ನ ಎರಡೇ ನಿಮಿಷದಲ್ಲಿ ನನ್ನ ಒಂದು ನುಡಿಗೆ ವಿರಾಮವನ್ನ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಆದರ್ಶ ಗ್ರಾಮಗಳು ಆಗಬೇಕು ಅಂದ್ರೆ ನಮ್ಮ ಚಿಂತನೆಗಳು ಒಳ್ಳೆಯದಾಗಬೇಕು. ಐದರಿಂದ ನಾವು ಇಲ್ಲಿಂದ ಹೊರಟ್ರೆ ಎರಡು ಗಂಟೆ ಸಮಯ ಬೇಕು ಮೈಸೂರಿಗೆ. ಇನ್ನೊಂದು ಐದರಿಂದ ಹತ್ತು ನಿಮಿಷ ಕೂಡ್ತೀರಾ ಅಂತ ನನ್ನ ಭಾವನೆ ಇದೆ. ಯಾಕಂದ್ರೆ ತೆಂಕಳ್ಳಿ ಗ್ರಾಮ ಆದರ್ಶ ಗ್ರಾಮ, ತೆಂಕಳ್ಳಿಯ ಜನರು ಆದರ್ಶ ಜನರು. ಒಂದು ಸಮಯ ಕಾಯ್ತೀರಾ ಅನ್ನೋ ಒಂದು ಆಲೋಚನೆಯನ್ನ ಇಟ್ಕೊಂಡು ಇನ್ನ ಒಂದೆರಡು ನುಡಿಗಳು. ಸಿದ್ಧಗಂಗಾ ಮಠದಲ್ಲಿ ಹತ್ತು ಸಾವಿರ ಜನ ಸೇರಿದ್ರು. ಎಂಟು ತಿಂಗಳ ಹಿಂದೆ ನಮಗೆ ಸಂಘಸಿರಿ ಅಂತ ಒಂದು ಪ್ರಶಸ್ತಿಯನ್ನ ಕೊಟ್ರು.
ಮತ್ತೆ ಮೊನ್ನೆ ಹದಿನೆಂಟನೇ ತಾರೀಕು ನಮ್ಮ ಬಿ ಡಿ ಜತ್ತಿಯವರು ಮಾಜಿ ರಾಷ್ಟ್ರಪತಿಗಳು ಒಂದು ಬಸವ ಸಮಿತಿ ಅಂತ ಸ್ಥಾಪನೆ ಮಾಡಿದ್ದಾರೆ. ಅವರು ನಮಗೆ ಒಂದು ಬಸವಭೂಷಣ ಅನ್ನೋ ಒಂದು ಪುರಸ್ಕಾರ ಕೊಟ್ಟರು. ಅಲ್ಲಿರುವಂತ ಎಲ್ಲಾ ಜನರಿಗೆ ಒಂದು ವಚನವನ್ನು ಹೇಳಿದಾಗ ಇಡೀ ಪರಿಸರವೇ ವಚನಮಯ ಆಗುತ್ತೆ ಅನ್ನೋದು ನನ್ನ ಆಸೆ. ಆದುದರಿಂದ ಇವತ್ತು ಆದರ್ಶ ಗ್ರಾಮ ಆಗಿದೆ ಅಂದಾಗ ಆದರ್ಶ ಗ್ರಾಮದಲ್ಲಿರುವಂತಹ ಎಲ್ಲಾ ಜನರ ಬಾಯಲ್ಲಿ ಒಂದು ವಚನ ನಲ್ದಾಡಬೇಕು. ದಯಮಾಡಿ ನಾನೊಂದು ವಚನ ಹೇಳ್ತೇನೆ, ದಯಮಾಡಿ ಹೇಳ್ತೀರಲ್ಲ ಹೇಳ್ತೀರಲ್ಲ? ಅತ್ತಲಿತ್ತ ಹೋಗದಂತೆ, ಜೋರಾಗಿ ಹೇಳ್ಬೇಕು, ಧ್ವನಿ ಇದೆಯಲ್ಲ ತೆಂಕಳ್ಳಿ ಜನರು. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಲಸದಂತೆ ಇರಿಸು ಕೂಡಲ ಸಂಗಮ ದೇವ. ಇದನ್ನ ಯಾವಾಗ ಹೇಳ್ಬೇಕು ಅಂದ್ರೆ, ನೀವು ಒಂದು ಒಳ್ಳೆ ಕೆಲಸವನ್ನ ಮಾಡಕ್ ಹೋಗ್ತಾ ಇದ್ದೀರಾ, ಜಮೀನಲ್ಲಿ ಉಳುಮೆ ಮಾಡ್ತಾ ಇದ್ದೀರಾ, ಉಳುಮೆ ಮಾಡುವಾಗ ರಾಜಕೀಯದವ್ರು ಬಂದಿದ್ದಾರೆ, ಬನ್ನಿ ಕ್ಯಾನ್ವಾಸ್ ಮಾಡಿ ಅಂತಾರೆ. ಆಗ ನೀನ್ ಮಾಡ್ಬೇಕು? ಮತ್ತೊಂದ ಕೇಳದಂತೆ ಕಿವುಡನ ಮಾಡು, ಮತ್ತೊಂದ ಕಾಣದಂತೆ ನನ್ನ ಕುರುಡನ ಮಾಡು ಅಂತ, ಮತ್ತೆ ಬೇರೆದಕ್ಕೆ ಕೆಟ್ಟದಕ್ಕೆ ಹೋಗದಂತೆ ಹೆಳವನ ಮಾಡು ಅಂತ ಹೇಳ್ತಾರೆ. ಆ ರೀತಿ ಆದಾಗ ನಮ್ಮ ಜೀವನ ಸಾರ್ಥಕವಾಗುತ್ತೆ ಅಂತ ಹೇಳ್ತಾ, ಈ ದಿನ ತೆಂಕಹಳ್ಳಿ ಗ್ರಾಮದಲ್ಲಿ ಆದರ್ಶ ಗ್ರಾಮಗಳ ನಿರ್ಮಾಣದಲ್ಲಿ ವಚನ ಸಾಹಿತ್ಯದ ಪಾತ್ರ ಅನ್ನೋ ವಿಚಾರಕ್ಕೆ ಇನ್ನೂ ಅನೇಕ ವಿಚಾರಗಳಿದ್ದು, ಆದ್ರೆ ಸಮಯವಲ್ಲದ ಸಮಯದಲ್ಲಿ ನಾವು ಹೆಚ್ಚಿಗೆ ಮಾತನಾಡೋದಕ್ಕೆ ಹೋದ್ರೆ ಅದು ಆ ಬೇರೆ ಆ ಅರಗಿಸ್ಕೊಳ್ಳೋದಕ್ಕೆ ಕಷ್ಟ ಸಾಧ್ಯ ಅಂತ ನಾನಾದ್ರೂ ಭಾವಿಸ್ತಾ, ಈ ಒಂದು ಗ್ರಾಮದಲ್ಲಿ ಇಂತಹ ವಚನ ಸಾಹಿತ್ಯದ ಬಗ್ಗೆ ಮಾತನಾಡಲು ಅವಕಾಶ ಕಲ್ಪಿಸಿಕೊಟ್ಟಂತಹ ಬೆಳದಿಂಗಳ ಶರಣರ ಚಿಂತನ ಮಂಥನ ಸಮಿತಿಯವರಿಗೆ ನಾನು ಭಕ್ತಿಪೂರ್ವಕ ಶರಣಾರ್ಥಿಗಳನ್ನ ಸಮರ್ಪಿಸಿ ನನ್ನ ಒಂದೆರಡು ನುಡಿಯನ್ನ ಈ ಒಂದು ತೆಂಕಹಳ್ಳಿ ಮಹದೇಶ್ವರ ದೇವಸ್ಥಾನದ ಆವರಣಕ್ಕೆ ಅರ್ಪಣೆ ಮಾಡ್ತೇನೆ ಅಂತ ಹೇಳ್ತಾ ನನ್ನ ಒಂದೆರಡು ನುಡಿಗೆ ವಿರಾಮ ಹೇಳ್ತಾ ಇದ್ದೇನೆ. ಜೈ ಬಸವ, ಜೈ ಶರಣು.